ಇದು ನುಗ್ಗೆದನ್ನು ನಾನು ಗಮನಿಸಿದೆ, ಎಲ್ಲವನ್ನು ಕಟ್ ಮಾಡಿದ್ದೀರಿ.
ಹಾಂ ಹೌದು ಸರ್, ಹೌದು.
ಅಂದರೆ ಇದು ಪಕ್ಕದಲ್ಲೆಲ್ಲ ಚಿಗುರು ಬಂದು ಹೆಚ್ಚಿಗೆ ಆಗಲಿ.
ಚಿಗುರು ಬಂದು ಹೆಚ್ಚಿಗೆ ಸೊಪ್ಪು ಜಾಸ್ತಿ ಗಿಡ ಡೆವಲಪ್ ಆಗಲಿ ಅಂತ ಆ ಥರ ಮಾಡಿದ್ದಾರೆ ಎಲ್ಲ.
ಹಾಂ ಹಾಂ ಹಾಂ. ನೀವು ಕಾಯಿಗೆ ಅಂತ ಬೆಳೆಸಿಲ್ಲ,
ಕಾಯಿಗೆ ಅಂತಲೂ ಬೆಳೆಸಿದ್ದಾರೆ ಅಂತ ಇಟ್ಕೊಳ್ಳಿ.
ಕಾಯಾದರೂ ಆಗಲಿ
ಕಾಯಿಗಿನ್ನಲೂ ಮೇಯ್ನು ಈ ಇದಕ್ಕೆ ನೆರಳು ಮತ್ತು ವಾತಾವರಣ ತಂಪಾಗಲಿ ಅಂತ, ವಾತಾವರಣ ತಂಪಾಗಲಿ ಅಂತ
ನಮಗೆ ವಾತಾವರಣ ತಂಪಾಗಿರಲಿ. ಹಾಂ ಹಾಂ. ಇಲ್ಲೆಲ್ಲ ಈ ಮಲ್ಚಿಂಗಿಗೆ ಏನೇನು ಅಡಿಕೆ ಸಿಪ್ಪೆ ಹಾಕಿದಿರಿ.
ಅಡಿಕೆ ಸಿಪ್ಪೆ ಹಾಕಿದ್ದಾರೆ. ಮತ್ತೆ ಏನು ಸಿಕ್ಕಿದೆ ವೇಸ್ಟ್ ಎಲ್ಲ ಹಾಕ್ತೀವಿ ಮಲ್ಚಿಂಗು.
ಹಾಂ ಹ್ಞೂ ಎಲ್ಲ ಹಾಕಿ ಅತಿ ಕಡಿಮೆ ವೆಚ್ಚದಲ್ಲಿ ತೋಟ ನಿರ್ವಹಣೆ ಮಾಡ್ತಾ ಇದ್ದೀರಿ.
ಹಾಂ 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 ಹೌದೌದು, ಕಡಿಮೆ ವೆಚ್ಚದಲ್ಲಿ.
ಯಾವುದೇ ರಾಸಾಯನಿಕಗಳಿಲ್ಲ.
ಇಲ್ಲ, ರಾಸಾಯನಿಕಗಳಿಲ್ಲ.
ಮತ್ತು ಈಗ ಆರ್ಗ್ಯಾನಿಕ್ ಅಂದರೆ ಜೀವಾಮೃತ, ಗೋಕೃಪಾಮೃತ ಯಾವ್ದಾದ್ರು ಕೊಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ನೋಡಿ ಸರ್, ಇಲ್ಲಿ ಮಾಡಿದಾರೆ, ಬನ್ನಿ.
ಹಾಂ
ಸಾವಯವ ಕೃಷಿಗೆ ಮಾಡ್ತೀವಿ ಅಂತಂತಂದ್ರೆ ಅರ್ಜೆಂಟಾಗಿ ಫಲ ಕೊಡಲ್ಲ ಸರ್ ಇದು.
ಹಾಂ ಹಾಂ.
ಇದು ಬೇಗನೆ ನಾವು ಮಾಡಿಬಿಟ್ಟು ನಾವು ಮಾಡೇಬಿಟ್ಟು ನಾವು ಏನು ಆಗ್ಲಿಲ್ಲಪ್ಪ ನಮ್ಮ ತೋಟ ಹಂಗಾಗ್ತು ಹಿಂಗಾಯ್ತು ಅವ್ರು ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತಂದ್ರೆ ಅದಾಗದೇ ಇಲ್ಲ.
ಸ್ವಲ್ಪ ತಾಳ್ಮೆ ಇರಬೇಕು. ಹಾಂ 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 ಹಾಂ
ಇದನ್ನ ನಾವು ಕಾಯಬೇಕು. ಅಟ್ಲೀಸ್ಟ್ ಅಂತಂದ್ರೆ ಒಂದು 2ರಿಂದ 3 ವರ್ಷ ತಗೊಳತ್ತೆ ಅದು ಭೂಮಿ ಬದಲಾವಣೆ ಆಗ್ಲಿಕ್ಕೆ.
ಹಾಂ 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 ಹ್ಞೂ.
ಈಗ ನಮ್ಮ ಭೂಮಿಯಲ್ಲಿ ಎಲ್ಲೇ ನೀವು ಬಗದ್ ನೋಡ್ರು ಕೂಡ ಎರೆಹುಳು.
ಅಷ್ಟು ಸ್ಮೂತಾಗಿದೆ ಮಣ್ಣೆಲ್ಲ ಅಲ್ಲ, ಕೈಲೇ ಜಾಗ ಮಾಡ್ಬೋದು.
ಹಾಂ ಹಾಂ, ಮಣ್ಣು ಸ್ಮೂತ್ ಆಗಿದೆ. ಹ್ಞೂ ಹ್ಞೂ
ಈಗ ರೌಂಡಪ್ಪು ಎಲ್ಲ ಹೊಡಿತಾರಲ್ಲ ಸರ್, ಆ ಹೊಡೆದಾಗ ಎರೆಹುಳುಗಳೆಲ್ಲ ನಾಶ ಆಗಿ ಹೋಗ್ತವೆ.
ಹಾಂ ಹಾಂ ಹಾಂ, ಹೌದೌದು,
ನಮ್ಮ ಜನಕ್ಕೆ ಎಷ್ಟು ಹೇಳಿದ್ರು ಕೂಡ ಅದನ್ನು ಬಿಡಲ್ಲ.
ಅದು ಹೊಡೆಯೋದು ಬಿಡೋದಿಲ್ಲ ಅವರು.
ನಾನು ಎಲ್ಲೆಲ್ಲಿ ಹೋಗಿ ತೋಟ ಭೇಟಿಗೆ ಹೋಗ್ತೀನೋ ಅವರೆಲ್ರಿಗೂ ನಾನು ಹೇಳ್ತೀನಿ ಇದನ್ನು.
ಹಾಂ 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 ಹಾಂ, ಮಾಡಿ ಅಂತ.
ಆದರೆ ಯಾರು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಲ್ಲ ಅವನ್ನೆಲ್ಲ.
ಅದೇ ಅದೇ
ನೀವು ಗೊಬ್ಬರನ ಇದೇನು ಮಾಡಿದ್ರಿ, ಗಿಡಕ್ಕೆ ಒಂದು ಸೈಡಲ್ಲೂ ಹಾಕಿದ್ದೀರಾ?
ಸರ್. ಇಲ್ಲ, ಇದು ನಾವು ಎರಡು ಸೈಡು ಹಾಕಿದ್ವಿ, ಆ ಸೈಡು ಈ ಸೈಡ್ ಇಲ್ಲಿ ಅಷ್ಟೇ ಅಷ್ಟೇ ಆಳ, ಯಾವುದನ್ನು ನಾವು ಬಗ್ದು ಹಾಕಿಲ್ಲ ಪೂರ್ತಿ.
ಎರಡು ಸೈಡು. ಹಾಂ ಹಾಂ
ಈಗ ಬಗದ್ರೆ ಏನಾಗುತ್ತೆ ಅಂತಂದ್ರೆ ಆ ಬೇರುಗಳು ಮೇಲೆ ಇದೆ, ನಾವು ಬಗದ್ರೆ ಅದು ಬೇರೆ ಬಗೆಯಾಗತ್ತೇನಿಲ್ಲ.
ಹ್ಞೂ ಹಾಂ ಹೌದೌದು, ಬಗೆಯೋ ಅಗತ್ಯ ಇಲ್ಲ. ಈಗ ಗೊಬ್ಬರ ಹಾಕಿಬಿಟ್ಟು ಅದ್ರ ಮೇಲಕ್ಕೆ ಮಣ್ಣು ಮುಚ್ಚಿದ್ದೀರಿ, ಅದು ಮುಚ್ಕೊಳ್ಳುವಾಗ ಅಷ್ಟೇ, ಅಥವಾ ಅದ್ರ ಮೇಲಕ್ಕೆ ಮಲ್ಚಿಂಗ್ ಇದ್ರೂ ಸಾಕು.
ಸ್ವಲ್ಪ ಸ್ವಲ್ಪ ಮಣ್ಣಷ್ಟೇ. ಹಾಂ, ಅಷ್ಟೇ ಅಷ್ಟೇ. ಸಾಕು ಸಾಕು, ಮಲ್ಚಿಂಗ್ ಇದ್ರೆ ನಡೆಯುತ್ತೆ ಸ್ವಲ್ಪ.
ಹಾಂ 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 ಹಾಂ
ಅದೇ ನಾವು ಹೇಳಿದ್ವಲ್ಲ, ಈಗ ಕೈ ಬೆರಳಲ್ಲಿ ತೆಗೆದು ಗೊಬ್ಬರ ಸಿಗುತ್ತಲ್ಲ, ಆ ಲೆಕ್ಕಕ್ಕೆ ನಾವು ಮಣ್ಣು ನಂಗೆ ತೆಳುವಾಗಿ ಇದು ಮಾಡಿದ್ವಿ.
ಹಾಂ ಸರಿ ಸರಿ ಸರಿ.
ಇಲ್ಲಾಂದ್ರೆ ಇದನ್ನು ಪೂರ್ತಿ ಈಗ ಈ ಕಳೆ ಹೊಡಿತಾರಲ್ಲ, ಎಲ್ಲ ಒಂದ್ಸರಿ ಎಲ್ಲ ಪೂರ್ತಿಯ ತೋಟದಾಗಿರೋ ಕಳೆ ಎಲ್ಲ ಕೂಡ ಅಲ್ಲೇ ಅಲ್ಲೇ ಅದಾಗಬೇಕು.
ಹ್ಞೂ ಹಾಂ ಹಾಂ ಹಾಂ.
ಹಾಂ, ಅಲ್ಲೇ ಕೊಳಿಬೇಕು.
ಅಲ್ಲೇ ಕೊಳೆತು ಗೊಬ್ಬರ ಆಗ್ಬಿಡ್ಬೇಕು.
ಅದೇನು ಮತ್ತೆ ನಾವು ಎಲ್ಲೂ ಬೇರೆ ಕಡೆ ಇದು ಮಾಡೋದಾಗಲಿ, ಗರಿ ಆಗಲಿ, ಮಟ್ಟಾಗಲಿ, ಅದು ಏನಾದರೂ ಕೂಡ ನಾವು ಅದು ಅಲ್ಲೇ ಇರಬೇಕು.
ಹಾಂ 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 ಹ್ಞೂ ಹ್ಞೂ. ಮತ್ತೆ ಭೂಮಿ.
ಭೂಮಿಯನ್ನು ಸೂಪರಾಗಿ ಇಟ್ಕೊಳ್ಳುತ್ತೆ.
ಹಾಂ
ಆ ನೀರು ನಿಂತರೆ ಏನಾಗುತ್ತೆ ಅಂದರೆ ಫುಲ್ಲು ಗಟ್ಟಿ ಆಗ್ಬಿಡುತ್ತೆ.
ಹಾಂ ಹಾಂ
ಈಗ ಉದಾಹರಣೆ ನೋಡಿ, ಈಗ ನಾನೀಗ ಇದೊಂದು ಕಳೆ ಕೇಳ್ತೀನಿ, ಇದ್ರ ಬೇರೆ ಎಷ್ಟು ಮೇಲೆ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಆ ನೀರು ಬಿಟ್ಟ ಇದ್ರಲ್ಲಿ ಕೇಳಕ್ ಬರಲ್ಲ
ಹ್ಞೂ. ನೋಡ್ರಿ.
ನೋಡ್ರಿ. ಇದು ಒಂದ್ ಎರಡು ಬೆರಳ ಕಿತ್ತಾಕ್ಬೋದು, ಎರಡು ಬೆರಳ ಕಿತ್ತಾಕ್ಬೋದು ಇದನ್ನ.
ಹಾಂ ಹಾಂ. ಎರಡೇ ಬೆಳೆ ಕಿತ್ತಾಕ್ತಿದ್ದೀರಲ್ಲ ಸರ್. <laughs> ಕಳೆ ಖಂಡಿತ.
ಹಾಂ ಹಾಂ, ಇದರಲ್ಲಿ ಏನಿಲ್ಲ, ಅದು ಕಳೆನೇ ಕೂಡ ಅಲ್ಲೇ ಅದಕ್ಕೂ ಒಂದು ಸಸ್ಯ.
ಈಗ ನಾವು ಆ ತೋಟಗಳಲ್ಲಿ ಗಮನಿಸಿದೀವಿ.
ಹ್ಞೂ
ಈಗ ಅದ ಕೆಲಸ ನಮ್ಮ ಅಣ್ಣರು ಮಾಡ್ತಿದ್ದಾರೆ.
ಹಾಂ ಹೌದು.
ನೀರು ಬಿಟ್ಬಿಡೋದು, ನಿಲ್ಲಿಸ್ಬಿಡೋದು.
ಹಾಂ ಹಾಂ ಫುಲ್ಲು ಒಂದು ಮೊಳಕಾಲು ನೀರು
ಹ್ಞೂ, ಈ ಬೇಸಿಗೆ ಇಂಥ ಹುಡುಗಾಟನೇ, ನೀರು ನಿಲ್ಲಿಸ್ಬೇಕು, ಬೇಸಿಗೆ ತಂಪಾಗಿರ್ಬೇಕು ತೋಟ ಅಂತಾರೆ.
ಏನು ಹುಡುಗಾಟ ಅಲ್ಲ. ಹಾಂ ಹಾಂ ತೋಟದ ಬಹಳ ತಂಪಾಗಿರ್ಬೇಕು. ಹಾಂ ಹಾಂ
ಆ ಮಣ್ಣು ಹೆಂಗಿದೆ ಅಂದರೆ ಒಂದು ಆರೆ ಹಾಕೋದು ಕಷ್ಟ, ಗುದ್ಲಿ ಹಾಕೋದು ಕಷ್ಟ, ಬಿಟ್ಕೊಳ್ಳಲ್ಲ, ಜಿಗಿಟು.
ಗುದ್ಲಿ ಹಾಕೋದು ಕಷ್ಟ, ಬಿಟ್ಕೊಳ್ಳಲ್ಲ ಅದು ಸರ್. ಈಗ ಜಿಗ್ಟಾಗತ್ತೆ, ಯಾಕೆಂತಂದ್ರೆ ಇದು ನೀರು ಪ್ರೆಷರಾಗಿ ಮೇಲೆ ಇದು ಮಾಡ್ರೆ ಮಣ್ಣು ರಫ್ ಆಗಲೇಬೇಕಲ್ಲ, ಯಾವ ಕಾರಣಕ್ಕೂ ಅದು ಸ್ಮೂತ್ ಕೊಡಲ್ಲ.
ಹಾಂ ಹಾಂ, ಖಂಡಿತ ಖಂಡಿತ.
ಈಗ ಇದೇನಾಯ್ತು ಅಂತಂದ್ರೆ ನಮ್ಮ ತೋಟದಲ್ಲಿ ಏನಾಯ್ತು ಅಂದರೆ ಈ ಮಳೆ ಥರ ಹನಿ ಹನಿತಾ ಇದೆಯಲ್ಲ, ಹಾಗಾಗಿ ಸ್ಪ್ರಿಂಕ್ಲರ್ ಬೆಸ್ಟು.
ಹಾಂ, ಸ್ಪ್ರಿಂಕ್ಲರ್ಗಿಂತ ವಿಂಕ್ಲರ್ ಬೆಸ್ಟು. ವಿಂಕ್ಲರ್ ಅಷ್ಟೇ ಅಲ್ಲ, ಮಿತವಾಗಿ ಕೊಡ್ಬೇಕು ನೀರ.
ಹಾಂ ಮಿತವಾಗಿ ಮಿತವಾಗಿ ತಂಪಾಗಿರ್ಬೇಕಷ್ಟೇ, ಹಸಿ ಇರ್ಬೇಕಷ್ಟೇ.
ಅಂದರೆ ಭೂಮಿ ಹಸಿ ಇರ್ಬೇಕಷ್ಟೆ. ಹಾಂ,
ಅದು ಬಿಟ್ಕೊಂಡ್ರೆ ಮತ್ತೆ ಇನ್ನೇನು ಮಾಡಬಾರ್ದು, ಜಾಸ್ತಿ ತಲೆ ಕೆಡಿಸಿದ್ರೆ ಆ ನೀರಿನಿಲ್ಲಂಗೆ ಕೊಟ್ಟರೆ ಅದು ವೇಸ್ಟೇ.
ನೀರು ನಿಲ್ಲಂಗೆ ಕೊಡ್ತಾರಲ್ಲ ಸರ್, ಅದು ಅಲ್ಲ, ಆ ಬೇರುಗಳಿಗೆ ಏನಾದ್ರು ತೊಂದರೆ ಆಗುತ್ತಾ?
ಹಾಂ
ಬೇರು ಕೊಳತೋಗ್ಬೋದಾ?
ಬೇರ್ ಕೊಳತೆ ಹೋಗಿ,
ಬೇರು ಕೊಳೆ ರೋಗ ಅಂತ ಬರ್ತದಲ್ಲ, ಅದು ಬರ್ಬೋದಲ್ವಾ?
ಹಾಂ ಬೇರ್ ಕೊಳೆ ರೋಗ ಬಂದು ಬರ್ಬೋದು, ಬರಲಿಲ್ಲ ಅಂತಂದ್ರು ಅಲ್ಲಿ ಅಲ್ಲಿ ಅಷ್ಟೊಂದು ನೀರಿನಲ್ಲಿ.
ಹ್ಞೂ, ಈಗ ಆ ಬೇರುಗಳು, ಇದು ತೊಂತು ಬೇರುಗಳು ಸಹ ಇವೆಲ್ಲ, ಇವುಗಳಿಗೆ ಆಹಾರ ಬೇಕು ಅಂದರೆ ಅವಕ್ಕೂ ಸ್ವಲ್ಪ ಏರಿಯೇಷನ್ ಬೇಕು, ಜೀವ ಇದೆ ಅವಕ್ಕೂ, ಅವಕ್ಕೆ ಉಸಿರಾಡಬೇಕು.
ಹೌದು ಹೌದು ಹೌದು, ತಂತು ಬೇರು. ಹಾಂ ಹೌದು, ಜೀವ ಇದೆ, ಅವು ಉಸಿರಾಡಬೇಕು.
ನೀರು ನಿಂತ್ಕೊಂಡಾಗ ಉಸಿರಾಡೋದು ಹೆಂಗೆ
ಉಸಿರಾಡೋದು ಹೆಂಗೆ? ನೀರೊಳಗೆ ಎಷ್ಟೊತ್ತಿರ್ಬೋದು ಮನುಷ್ಯ ಎಷ್ಟೊತ್ತಿರ್ಬೋದು ನೀರೊಳಗೆ, ಅದನ್ನ ಅರ್ಥ ಮಾಡ್ಕೊಳ್ಳೋಣ.
ಅಲ್ವಾ? ಖಂಡಿತ ಖಂಡಿತ.
ನೀರು ಎಷ್ಟು ಬೇಕು ಅಷ್ಟಿದ್ರೆ ಸಾಕು, ಅಷ್ಟೇನೇನು ಅಗತ್ಯವಾಗಿ ಏನು ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕು ಅಂತಲ್ಲ.
ಹಾಂ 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 ಹಾಂ.
ಆಮೇಲೆ ನಮ್ಮಲ್ಲಿ ಏನು ಮಾಡಿದ್ರೆ ನನ್ನ ಮಗ ಈಗ ಇದರಲ್ಲಿ ಅಂತರ ಬೆಳೆಯಾಗಿ ಬಾಳೆ ಹಾಕಿದಾನೆ.
ನಾನು ಕೆಲವು ಸೈಂಟಿಸ್ಟ್ಗಳನ್ನ ಅವ್ರ ಹತ್ರ ಮಾತಾಡಿದ್ದೀನಿ.
ಹಾಂ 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 ಹೌದು.
ಅವ್ರು ಹೇಳಿರೋ ಪ್ರಕಾರ ಭೂಮಿಲಿ ತೇವಾಂಶ ಇರಬೇಕು.
ಹಾಂ ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನು ಕೆಲವ್ರು ಏನು ಹೇಳಿದಾರೆ ಗೊತ್ತಾ, ನಮ್ಮ ಪಾಸಿಟಿವ್ ತಮ್ಮಯ್ಯ ಅಂತ ಒಬ್ರು ಇದ್ದಾರೆ, ಅವರು ಸಾವಯವ ರೈತರೇ.
ಹಾಂ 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 ಹಾಂ
ಅವ್ರೇನು ಹೇಳ್ತಾರೆ ಅಂದರೆ, ನೀವು ಉರುಳಿ ಚೆಲ್ಬಿಡಿ, ಅಡಿಕೆ ಗಿಡದ ಸುತ್ತ ಉರುಳಿ ಚೆಲ್ಲಿ, ಉರುಳಿ ಒಂಚೂರು ಬಾಡ್ತವಂದರೆ ಅವಾಗ ನೀರು ಕೊಡಿ, ಅಲ್ಲಿವರೆಗೂ ನೀರು ಕೊಡಬೇಡ್ರಿ ಅಂತಾರೆ.
ಹಾಂ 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 ಹ್ಞೂ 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 ಹೌದೌದು, ಅದು ಸರಿನೇ, ಅದು ಸರಿ ಇದೆ.
ಅವಾಗ ಏನಾಗುತ್ತೆ, ಮಲ್ಚಿಂಗು ಆಗುತ್ತೆ, ನಿಮಗೆ ನೀರು ಎಷ್ಟಿದೆ ಅಷ್ಟಕ್ಕೆ ಇಂಡಿಕೇಶನ್ನು ಆಗೋಯ್ತು.
ಏನಿದೆ ಮಲ್ಚಿಂಗು ಆಗುತ್ತೆ ಮತ್ತೆ. ಹೌದು ಹೌದೌದು. ಇದೆಲ್ಲ ಇದೆ.
ಇದು ಜಾಯ್ಕಾಯಿ ಗಿಡ, ಜಾಯ್ಕಾಯಿ ಗಿಡ ಇಲ್ಲಿದೆ.
ಹಾಂ ಸಜ್ಜಾಯ್ತು. ಹಾಂ ಸಜ್ಜಾಯ್ತು.
Very good. ಇದನ್ನ ಹೆಂಗೆ ಅಂತರ ಎಷ್ಟು ಕೊಟ್ಟಿದ್ದಾರೆ ಸರ್?
ಇದರಲ್ಲಿ ಅದೇ ಒಂದು ಕೋಕೋ.
ಸರ್ ಇಲ್ಲಿ ಜಾಯ್ಕಾಯಿ, ಜಾಯ್ಕಾಯಿ ಆದಮೇಲೆ ಇಲ್ಲಿ ಬಾಳೆ, ಬಾಳೆ ಆದಮೇಲೆ ಕೋಕೋ, ಹಾಂ ಕೋಕೋ ಆದಮೇಲೆ ಮತ್ತೆ ಜಾಯ್ಕಾಯಿ, ಜಾಯ್ಕಾಯಿ ಆದಮೇಲೆ ಮತ್ತೆ ಬಾಳೆ.
ಹಾಂ ಜಾಯ್ಕಾಯಿ ಆದಮೇಲೆ ಬಾಳೆ, ಬಾಳೆ ಆದಮೇಲೆ ಕೋಕೋ, ಹಾಂ ಕೋಕೋ ಆದಮೇಲೆ ಮತ್ತೆ ಜಾಯ್ಕಾಯಿ, ಜಾಯ್ಕಾಯಿ ಮತ್ತೆ ಬಾಳೆ.
ಹಾಂ ಹಾಂ ಹಾಂ, ಇಲ್ಲಿ ಮತ್ತೆ ಬಾಳೆ ಇದೆ.
ಹಾಂ ಬಾಳೆ.
ಹಾಂ, ವೆರಿ ಗುಡ್. ಸರಿ ಸರಿ, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಸರ್.
ಹಾಂ
ಆದರೆ ಅವೆಲ್ಲ ಸ್ವಲ್ಪ ಚೆನ್ನಾಗಿ ಎದ್ದು ಕಾಣೋ ರೀತಿಯಲ್ಲಿದ್ದಾಗ ನಾವು ಇನ್ನೊಂದು ವಿಡಿಯೋ ಮಾಡಬೇಕು ಅದು.
ಹೌದು. ಹಾಂ ಅಂದರೆ ಇದು ಹಾಕಿ ಒಂದು ಕಾಲು ತಿಂಗಳ ಸರ್ ಇವೆಲ್ಲ ಹಾಕಿ ಅಂತರ ಬೆಳೆ ಇದಾವೆ, ಈ ಬಾಳೆ ಆಮೇಲೆ ಕೋಕೋ ಇವೆಲ್ಲವ.
ಹ್ಞೂ ಹ್ಞೂ, ಇಲ್ಲ ಈಗ ಹಾಕಿರೋದೇ, ಒಂದು ತಿಂಗಳು ಆಗಿಲ್ಲ ಅನಿಸುತ್ತೆ.
ಈಗ ಹಾಕಿದ್ದು ಈಗ ಮೊನ್ನೆ ಒಂದು ತಿಂಗಳು ಆಯಿತು ಹೆಚ್ಚು ಕಮ್ಮಿ, ಒಂದು ತಿಂಗಳಲ್ಲಿ ಹಾಕಿರೋದು.
ಹಾಂ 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 ಹಾಂ
ಇನ್ನು ಅಂತ ಏನು ಡೆವಲಪ್ ಕಾಣ್ತಾ ಇಲ್ಲ ಇನ್ನೂ.
ಅದು ಸದ್ಯ ಅಲ್ಲೇ.
ಅಲ್ಲ, ಇದು ಸೀಸನ್ ಅಲ್ಲ, ಹಾಕಿದರೆ ಆ ಮಳೆಗಾಲದಲ್ಲಿ
ಹಾಂ ಹಾಂ ಹೌದು. ಮಳೆಗಾಲಕ್ಕೆ ಹಾಕಪ್ಪ ಅಂತಂದೆ, ಅವನು ಮಳೆಗಾಲಕ್ಕೆ ಇದು ಮಾಡ್ಕೊಂಡು ಅವನಿಗೆ ಟೈಮ್ ಸಿಕ್ಲಿಲ್ಲ.
ಹಾಕ್ಬೇಕಿತ್ತು. ಇದು ಅನ್ ಸೀಸನ್ನಲ್ಲಿ ಹಾಕ್ಬಿಟ್ರೆ ಬೇರೆ ಗಿಡಗಳು ಬೇರು ಬಿಟ್ಕೊಂಡು ಚಿಗುರೋದು ಸ್ವಲ್ಪ ಕಷ್ಟ.
ಅನ್ ಸೀಸನ್ ಹಾಕ್ಬಿಟ್ಟಿದ್ದಾರೆ ಹಂಗಾಗಿ. ಹೌದು ಹೌದು ಹೌದು.
ಹ್ಞೂ, ಬಾಳೆ ಬಂದ್ಬಿಡುತ್ತೆ, ಆ ಬೇರೆ ಗಿಡಗಳು ಸ್ವಲ್ಪ ಕಷ್ಟ ಆಗುತ್ತೆ.
ಇಲ್ಲ ಇಲ್ಲ. ಬಾಳೆ ಬರುತ್ತೆ. ಹ್ಞೂ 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 ಅವೆಲ್ಲ ತೋಟಗಾರಿಕೆ ಬೆಳೆಗಳು ಒಂದು ಸ್ವಲ್ಪ ಕಷ್ಟನೇ.
ಹ್ಞೂ ಹಾಂ ಹಾಂ
ಅದು ಅವಕ್ಕೆಲ್ಲ ಒಳ್ಳೆ ಮಳೆ ಬೇಕು, ಒಳ್ಳೆ ಭೂಮಿ ಆದಾಯ ಬೇಕು ಅಂತ ಟೈಮಲ್ಲಿ ಹಾಕಿದ್ರೆ ಒಳ್ಳೆ ಚೆನ್ನಾಗುತ್ತೆ ಅಂತ ನಾನು.
ಹ್ಞೂ ಹ್ಞೂ ಹ್ಞೂ. ಈ ತೆಂಗಿನ ಸಸಿ ಎಷ್ಟು ವರ್ಷದ್ದು ಸರ್?
ಸರ್, ಇದು ತೆಂಗಿನ ಸಸಿ ಒಂದು 4.5 ವರ್ಷ, 5 ವರ್ಷ ಈಗ.
4.5-5 ವರ್ಷ ಇರ್ಬೋದು ಹಂಗಾರೆ ಅಲ್ವಾ?
5 ವರ್ಷ ಸರ್. ಹೌದು.
ಹ್ಞೂ, ಚೆನ್ನಾಗಿ ಎಳ್ನೀರು ಹಿಡಿದಿದೆ.
ಹಾಂ ಹಾಂ, ಎಳ್ನೀರು.
ಹಾಂ, Very good.
ಹ್ಞೂ. ಇದು ಇದು ಇದೊಂದು ಇದ್ರ ಕಡೆಯಿಂದ ತಂದಿದ್ದು.
ಹ್ಞೂ. ಓ ನೋಡ್ರಿ, ಅದೊಂದು ಬೇರೆ ತಳಿ ತೆಂಗಲ್ರಿ.
ಹಾಂ, ಅದು ಅವನು ಇದರಲ್ಲಿದ್ದಾಗ, ಮಂಗಳೂರು ಇದರಲ್ಲಿ ಉಡುಪಿಲಿದ್ದಾಗ ಆವಾಗ ತಂದಿದ್ದು ಸರ್.
ಹಾಂ, ಆ ತಳಿನೇ ಬೇರೆ ಅದು. ಹಾಂ,
ಇದು ಕುಡಿಲಿಕ್ಕೆ ಹಾಕಕ್ಕೆ ಅಂತಂದು, ಅದು ಕುಡಿಯಕ್ಕೆ ಮಾತ್ರ ಎಳ್ನೀರೊಂದು ಇದರಲ್ಲಿ.
ಓಹೋ, ಎಳ್ನೀರಿಂದು. ಹಾಂ ಹಾಂ ಹಾಂ, ಎಳ್ನೀರಿಂದು ನೋಡ್ರಿ, ಇಲ್ಲೇ ಕೈಗೆ ಸಿಗ್ತಾ ಇದ್ದಾವೆ.
ಹೌದು.
ಹಾಂ, ಎಳ್ನೀರಿಂದು ಇಲ್ಲೇ ಕೈಗೆ. ಹಾಂ ಹಾಂ, ಓ, 3 ಗೊನೆ ಆಗ್ಲೇ ಕೈ ಖಾಲಿ ಮಾಡಿದಿರಿ.
ಇಲ್ಲಿ 1 2 3 ಗೊನೆ ಖಾಲಿ ಆಗ ಸರ್ ಈಗ. 3 ಗೊನೆ, 3 ಗೊನೆ ನಾವು ಮನೆಯವರೇ ಕೊಟ್ಟಿರೋದು 3 ಗೊನೆ.
ಓ
ನಾವು ಇದರಲ್ಲಿ ಏನು ಮಾಡೋದಿಲ್ಲ, ಕುಡಿಲಿಕ್ಕೆ ಮಕ್ಕಳ ಹೊರೆ ಇದು ಮಾಡಲಿಕ್ಕೆ ಅಂತಂದು ಇದನ್ನ ಅವನು ಅಲ್ಲಿ ವಿಶೇಷವಾಗಿ
ಹಾಂ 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 ಹಾಂ, ಚೂರು ಹತ್ರ ನಿಂತ್ಕೊಳ್ಳಿ ಸರ್, ಈ ಕಡೆ. ಹಾಂ ಹಾಂ
ವಿಶೇಷವಾಗಿ ಅಲ್ಲಿಂದಲೇ ಸಣ್ಣ ಮಕ್ಕಳು ಕೂಡ ಇದರಿಂದ ತೋಟಕ್ಕೆ ಬಂದ್ರೆ ವಿಶೇಷವಾಗಿ ಬಂದವರು ಅವರೇ ಅವರ ಕೈಯಿಂದ ಕಿತ್ಕೊಂಡು ಕುಡಿಬೋದು.
ಹಾಂ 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 ಹಾಂ. ನೋಡ್ರಿ, ಅವರು ಈಗ ಮಕ್ಳಿಗೆ ಎಷ್ಟು ಖುಷಿ, ಅವ್ರ ಕೈಯಿಂದ ಅವ್ರು ಕಿತ್ಕೊಂಡು ಕುಡಿದ್ರೆ.
ಅದ ಅವ್ರ ಕೈಯಿಂದಲೇ ಅವ್ರು ಕಿತ್ಕೊಂಡು ಕುಡಿಬೋದು. ಆ ಥರ ನನ್ನ ಮಗ ತಗೊಂಡೋಗಿ.
ಹ್ಞೂ, ಈಗ ಈಗ ಇದೊಂದು ಗೊನೆ ಖಾಲಿ ಮಾಡಿದಿರಿ.
1 2 3 4 ಗೊನೆ.
ಹಾಂ, 2. ಹಾಂ ಹಾಂ ಹಾಂ, ಚೆನ್ನಾಗಿ ಬಿಟ್ಟಿತ್ತಾ?
ಒಂದು 10 ಇತ್ತು ಸರ ಎಲ್ಲರೂ ಒಂದೊಂದು ಗೊನೆ ಹೇಳಿ.
ಹತ್ತತ್ತು, ಒಂದೊಂದು ಗೊನೆಯಲ್ಲಿ ಹತ್ತತ್ತು. ಹಾಂ ಹಾಂ
ಇದರಲ್ಲಿ ಇದೆಲ್ಲ ನೋಡಿ, ಇಲ್ಲಿ 2 2 4 6 8 10 ಇದೆಯಲ್ಲ, ಇದೇ ಥರ ಇತ್ತು.
ಹಾಂ ಹಾಂ, ಹಂಗೆ.
ಅವು ಗೊನೆ ಚೆನ್ನಾಗಿದ್ದು.
ಹಾಂ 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 ಹಾಂ.
ಇವಲೇ ಕೂಳೆ ಎಳ್ನೀರು ಅಂದಂಗೆ.
ಅಲ್ಲ, ಇವು ಅನ್ಸೀಸನ್ದು ಇದು.
ಅನ್ ಸೀಸನ್ನು, ಆ ಸೀಸನಲ್ಲಿ ಇದ್ವಲ್ಲ ಬೆಳೆ ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು.
ಹಾಂ ಹಾಂ, ಸೀಸನ್ನಾಗಿದ್ದ ಒಳ್ಳೆ ಸೈಜ್ ಬರ್ತವೆ. ಹಾಂ ಹಾಂ ಹಾಂ. ಏ, ತುಂಬ ಖುಷಿ ಆಯ್ತು. ಇದು ಎಳ್ನೀರಿಗೆ ಒಂದೊಂದು ನಾವು ಎಲ್ಲರೂ ತೋಟದಲ್ಲೂ ಅಟ್ಲೀಸ್ಟ್ ಇಂಥವನ್ನ 4-4 ಗಿಡ ಹಾಕೋಬೇಕು ಸರ್.
ಹಾಂ ಹಾಂ, ಖಂಡಿತ ಖಂಡಿತ 4 ಗಿಡ ಹಾಕೊಂಡ್ರೆ ಹೌದು ಆಗಲ್ಲ,
ನಾವು ತೋಟ ಹಾಕೊಂಡಿರ್ತೀವಿ, ಒಂದು ಎಳ್ನೀರು ಕುಡಿಯೋಕ್ಕಾಗಲ್ಲ. ಯಾಕೆಂದರೆ ಅವು ಅಷ್ಟು ಎತ್ತರ ಇರ್ತಾವ.
ಅವ್ರಿಗೆ ಕೆಡೋಕೆ ಆಗಲ್ಲ ನಾವು.
ಅಲ್ಲಿಂದ ಒಂದು ಎಳ್ನೀರು ಕೆಡವಿದ್ರೆ, ನಾವು ಮೊನ್ನೆ ಕಾಯಿ ಕೆಡಬೇಕಾದ್ರೆ ಕೆಡವಪ್ಪ ಅಂತ ಕೆಡಿಸಿದ್ರೆ ಅಲ್ಲಿಂದ ಬೀಳೋದಕ್ಕೆ ಒಡೆದು ಹೋದು.
ಹೌದೌದು, ಒಡೆದೋಗ್ತವೆ. ಆಮೇಲೆ ಈಗ ನಾವೆಲ್ಲ ಹತ್ತಿ ಕುಡಿಯೋಕ್ಕಾಗಲ್ಲ, ಅವೆಲ್ಲ ಎಲ್ಲಿ ಆಗಲ್ಲ.
ಹಾಯ್ ಮಾ ಹಿಂಗೆ.
ಹಿಂಗೆ ಕೈ ಸಿಕ್ಕಾದ್ರೆ ಒಂದು ಕೆಳಗೆ ಮಾಡ್ಕೊಂಡು ತಗೊಂಡು ಇದು ಮಾಡು.
ಹಾಂ ನೋಡ್ರಿ, ಕೈ ಸಿಗೋವಾದ್ರೆ ಇಲ್ಲ ಅಂದರೆ ಮರ ಗಳ ಹಿಡ್ಕೊಂಡು ಕೆಡವಿ ಕೆತ್ತಿ ಕುಡಿಯೋತ್ತಿಗೆ ಕೂಲಿ ಮಾಡ್ದಂಗೆ ಆಗುತ್ತೆ.
ಹೌದು ಹೌದು ಹೌದು.
<laughs> ಬಾಳೆ ಗಿಡ ಇದು ಚೆನ್ನಾಗಿದೆ.
ಹಾಂ
ಇದು ಮೊದಲೇ ಇದ್ದಿದ್ದು ಅಲ್ವಾ?
ಹ್ಞೂ, ಅದೇ ಅದೇ ಸರ್, ಮೊದಲೇ ಹಾಕಿರೋದು.
ಹ್ಞೂ ಹ್ಞೂ. ಆದ್ರೆ ಮಾತ್ರ ನೀವು ಎರಡು ಬೆರಳಿಗೆ ಕೀಳ್ತಾ ಇದ್ದೀರಿ ಕಳೆನ, ಅಷ್ಟು ಸ್ಮೂತ್ ಇದೆ ನೋಡ್ರಿ.
ಭಾಳ ಸ್ಮೂತ್ ಸರ್ ಅದು.
ಒಳ್ಳೆ ಹಾಸಿಗೆ ಮೇಲೆ ಓಡಾಡ್ದಂಗೆ ಆಗ್ತೈತಿ ನಿಮ್ಮ
ಸ್ಮೂತ್ ಅಂದ್ರೆ ಸ್ಮೂತ್ ಸರ್. ಅದೇನು ಯಾವುದು ಯಾರು ನಾನೇನಾದ್ರು ಇದು
ಸರ್, ಇದು ಈ ಸ್ಪರ್ಶ ಅನುಭವ ಇದೆಯಲ್ಲ, ಬರೀ ಕಾಲಲ್ಲಿ ನಡಿಬೇಕು ನಾವು, ಅವಾಗ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ.
ಹೌದು ಹೌದು, ಚೆನ್ನಾಗಿ ಬೆಡ್ ಮೇಲೆ ಹೋದಂಗೆ ಆಗುತ್ತೆ.
ಹಾಂ ಹಾಂ, ಖಂಡಿತ. ಇದೊಂದು ಇಂಡಿಕೇಶನ್ ಏನಪ್ಪ ಅಂದರೆ, ಭೂಮಿ ಮೇಲೆ ಓಡಾಡಿರೋ ಹೊಲದೊಳಗೆ ಅದು ಚುಚ್ಚಬಾರ್ದಂತೆ, ಹಾಸಿಗೆ ಎಷ್ಟು ಮೃದು ಇರ್ಬೇಕಂತೆ.
ಹೌದು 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 ಹೌದು. ಹಾಂ, ಅದೇ ಅದೇ ಸರ್, ಇದರಲ್ಲಿ
ಅದು ಸಾವಯವ ಇದನ್ನು ತೋರಿಸುತ್ತೆ. ಹಾಂ,
ಇದು ಇಷ್ಟೆಲ್ಲ ಇರೋದ್ರಿಂದಲೇ ಈ ಭೂಮಿ ಮೃದುವಾಗಿರೋದು ಸರ್. ಏನು ಇಲ್ಲ ಅಂತಂದ್ರೆ ಬಿದ್ದು ಮಳೆ ನೀರೇ ಆಗಲಿ ಭೂಮಿಯನ್ನು ಗಟ್ಟಿ ಮಾಡುತ್ತೆ.
ಹೌದೌದು. ಹಾಂ, ಹೌದು, ಖಂಡಿತ ಖಂಡಿತ.
ಈಗ ನೇರವಾಗಿ ನೀರನಿಗಳು ಅದ್ರ ಮೇಲೆ ಬೀಳಲ್ಲ, ಭೂಮಿ ಮೇಲೆ ಬೀಳಲ್ಲ.
ಹಾಂ ಹಾಂ,
ಈಗೇನಾಗುತ್ತೆ, ಈ ಮಲ್ಚಿಂಗ್ ಮೇಲೆ ಬೀಳುತ್ತೆ. ಮಲ್ಚಿಂಗ್.
ನೋಡ್ರಿ, ಈ ತೆಂಗಿನ ಮರದಲ್ಲಿ ವಿಶೇಷ ಮೊಟ್ಟೆಗಳು ಅಲ್ಲಿಂದಲೂ ಸ್ಟಾರ್ಟ್ ಆಗಿದ್ದಾವೆ, ಅಲ್ಲಿಂದಲೂ ಹೊಸರಾಗೆ ಇದ್ದಾವೆ.
ಹೌದು
ಅಷ್ಟು ಎತ್ತರ ಹೋಗಿದೆ ನೋಡ್ರಿ, ಎಷ್ಟು ಗ್ಯಾಪ್ ಇದೆ.
ಹೌದು ಸರ್.
ಹಾಂ ಹಾಂ ಹಾಂ.
ಅದು ತೆಂಗು ಸರ್, ರೋಗ, ತೆಂಗು ರೋಗ, ತೆಂಗುಗಳಿಗೆ ಹಿಂಗೇ ಚೆನ್ನಾಗಿಲ್ಲ.
ಈಗ ಸರ್ ಒಂದು ಏನು ಹೇಳ್ತಿ ಕೇಳ್ರಿ, ಇವತ್ತು ರೋಗ ಇಲ್ಲದೆ ಇರೋದು ಯಾವುದೂ ಇಲ್ಲ.
ಹಾಂ, ಹೌದೌದು
ಇವತ್ತು ಕಲ್ಲು ಬಂಡಿಗೂ ರೋಗ ಬರ್ತೈತಿ, ನಾವು ಕಲ್ಲಿಗೂ ಕೂಡ ರೋಗ ಐತೆ ನೋಡ್ರಿ.
ಹೌದೌದು, ರೋಗ. ಹಾಂ, ಬನ್ನಿ ಸರ್, ಅಲ್ಲಿ ಕೃಷಿ ಹೊಂಡ ಇದೆ ನೋಡೋಣ.
ಹಾಂ ಹಾಂ ಹಾಂ, ಸರಿ. ಆದರೂ ಈಗ ಸ್ಟಾರ್ಟ್ ಮಾಡಿದ್ದೀರಿ, ತುಂಬ ಅದ್ಭುತವಾದ ತೋಟ ಆಗುತ್ತೆ.
ಹೌದು ಸರ್, ಹೌದು.
ಮುಂಚಿತವಾಗಿದ್ದಿದ್ದು ನಿಮ್ಮದು ತೆಂಗಿನ ತೋಟ ಮಾತ್ರ, ತೆಂಗು ಮಾತ್ರ ತುಂಬ ಚೆನ್ನಾಗಿದೆ.
ಬರೀ ತೆಂಗು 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 ಅಷ್ಟೇ.
ಈಗ ಅನ್ ಸೀಸನ್ ಅಲ್ಲ ಸರ್, ಆದರೂ ನಿಮ್ಮದ್ರಲ್ಲಿ ಫಸಲು ಎಷ್ಟು ಚೆನ್ನಾಗಿದೆ ಸರ್, ಫಸಲಿದೆ.
ಹಾಂ
ಹಾಂ ಹಾಂ
ಹಾಂ, ಪರವಾಗಿಲ್ಲ ಸರ್, ಈ ವರ್ಷ ಪರವಾಗಿಲ್ಲ ಫಸಲು. ಹೋದನೇ ವರ್ಷ ಇರಲಿಲ್ಲ ಫಸಲು ಅಷ್ಟು.
ಹಾಂ ಹಾಂ
ಇದು ಇಂಥ ತೋಟ ಅಲ್ಲ ಸರ್, ಇದು ಭಾಳ ವಿಶೇಷವಾದ ತೋಟ.
ಹ್ಞೂ
ನಾನು ತಗೊಂಡಾಗಲೇ ಭಾಳ ಭಾಳ ಒಳ್ಳೆ ತೋಟ, ತಗೊಂಡಾಗಲೂ ಭಾಳ ಒಳ್ಳೆ ತೋಟನೇ.
ಹಾಂ ಹಾಂ ಹಾಂ. ನೀವು ಪರ್ಚೇಸ್ ಮಾಡಿದ್ದಾ?
ಪರ್ಚೇಸ್ ಮಾಡಿಸಿದ್ದು ನಾನು ಇದು.
ಹಾಂ ಹಾಂ
ನಾನು 94, 95ರಲ್ಲಿ ಪರ್ಚೇಸ್ ಮಾಡಿದ್ದು 2 ಎಕರೆ.
ಹಾಂ ಹಾಂ ಹಾಂ. 94, 95 ಅಂದರೆ ಈಗಾಗಲೇ 30 ವರ್ಷ ಆಯಿತು.
20 30 ವರ್ಷ ಆಯಿತು ಸರ್. ನಾನು
ಹಾಂ ಹಾಂ.
ನೋಡಿ, ನಿನ್ನೆ ಇದು ಮಾಡ್ಕೊಂಡಿದ್ವಿ ನಾವು, ಇದು ಕಳೆ ಹೊಡೆದಿರೋದು, ಇದು ಮೆಷಿನಲ್ಲಿ ನಿನ್ನೆ ಹೊಡೆದಿರೋದು.
ಹ್ಞೂ, ಕಳೆ ಹೊಡೆದಿರೋದು. ಹಾಂ ಹಾಂ.
ಎಲ್ಲ ಪೂರ್ತಿ ಅದು ಥರ ಇತ್ತು.
ಯಾರು ಯಾರು ಲೇಬರ್ ಕರ್ಕೊಳ್ತೀರಾ?
ಇಲ್ಲ ಇಲ್ಲ, ಲೇಬರ್ ಇಲ್ಲ ಸರ್, ನನ್ನ ಮಗನೇ ಹೊಡಿತಾನೆ, ನನ್ನ ತಮ್ಮನ ಮಗ ಅವನು ಹಿಡ್ಕೊಂಡು.
ಹಾಂ ಹಾಂ.
ಈಗ ನಿನ್ನೆ ಹೊಡೆದಾರೆ ನೋಡಿ, ಎಲ್ಲ ನಿನ್ನೆ ಪೂರ್ತಿ ಹಂಗಿತ್ತು.
ಹ್ಞೂ, ಇಲ್ಲ, ಆ ಕಡೆಗಿದೆಯಲ್ಲ ಆ ಥರ ಇದ್ದಿದ್ದು ನೋಡ್ರಿ.
ಆ ಕಡೆ ಇದೆಯಲ್ಲ, ಹಾಂ, ಅದನ್ನೇ ಅದೇ ಅದೇ ಆ ಥರ ಇದ್ದಿದ್ದು.
ಇಲ್ಲೇ ಡಿಫ್ರೆನ್ಸ್ ಅಕ್ಕಪಕ್ಕಕ್ಕೆ ಹೋದ್ರೆ ಗೊತ್ತಾಗ್ಬಿಡುತ್ತೆ ನೋಡಲಿಕ್ಕೆ.
ಹೌದು ಹೌದು.
ಸರ್, ನಾನು ಸುಳ್ಳು ಹೇಳಲ್ಲ, ಈಗ ಜನ ಹೆಂಗೆ ಅಂದರೆ ಮನೆಗೆ ಟ್ಯಾಕ್ಟ್ರಿ ಇಟ್ಕೊಂಡು ಹಂಗೆ ಸುಮ್ಮನೆ ಬಿಟ್ಟದಾನೆ, ಟ್ಯಾಕ್ಟ್ರಿ ಇಟ್ಕೊಂಡು ಬೇಸಾಯ ಹೊಡಿಯಲ್ಲ ಅಂತಂತಾರೆ.
ಹಾಂ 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 ಹಾಂ,
ಬೇಸಾಯ ಹೊಡಿಯೋದು ಮುಖ್ಯ ಅಲ್ಲ, ನಮಗೆ ಮಣ್ಣನ್ನು ಗುಣಮಟ್ಟವನ್ನು ಉಳಿಸ್ಕೋಬೇಕು.
ಹೌದು ಹೌದು ಹೌದು. ಹಾಂ, ನೋಡಿ ನೋಡಿ ಸರ್, ಅದೇ ಅದೇ ನೋಡಿ ಸರ್, ಈ ಹೌದು
ಉಳಿಸ್ಕೋಬೇಕು ಅಂದರೆ ನೋಡ್ರಿ, ಈಗ ಅಲ್ಲಿ ಕಳೆ ಇದೆ, ನಿಮಗೆ ನೋಡೋಕ್ಕೆ ಅಸಹ್ಯ ಅಂತ ಅನ್ಸಿದೆ, ಹಿಂಗೆ ಬ್ರಷ್ ಕಟ್ಟರ್ ಹೊಡೀರಿ ನೋಡ್ರಿ, ಈಗ ಎಷ್ಟು ಒಳ್ಳೆ ಸೇವಿಂಗ್ ಮಾಡ್ಕೊಂಡಂಗೆ ಕಾಣುತ್ತೆ.
ಹೌದು ಅನ್ಸಿದ್ರು ಕೂಡ ಇಲ್ಲಿ ಇಲ್ಲಿ ನೋಡಿ ಸರ್, ಈ ಈ ಇದು ಇದು ದೊಡ್ಡ ಗಿಡನ ಕಾಣುತ್ತೆ ನಮಗೆ.
ಹಾಂ, ಹೌದು,
ನೋಡಿ, ಇದು ಬೇರೆ ಎಷ್ಟು ಬಿಟ್ಟಿದೆ, ಆದ್ರೂ ಕೂಡ ನಾನು ಈಸಿಯಾಗಲೇ ಕಿತ್ತಾಕಿ.
ಈಸಿಯಾಗಿ ಕಿತ್ರಿ. ಹೌದು, ಅಷ್ಟುದ್ದ ಬೇರೆ ನೋಡ್ರಿ.
ಹಾಂ, ಅದು ಏನು, ಹಾಂ
ತಡ್ರಿ, ಇದು ಸರ್, ಇದೇನು ಗಿಡ ಗೊತ್ತಾ?
ಹೌದು, ಕಾಕೆ ಗಿಡ ಅಂತ ಕರಿತೀವಿ ನಾವು, ಕಾಕೆ ಹಣ್ಣಿನ ಗಿಡ.
ಕಾಕೆ ಹಣ್ಣಿನ ಗಿಡ, ಗಣಿಕೆ ಸೊಪ್ಪಿನ ಗಿಡ.
ಹಾಂ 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 ಹಾಂ
ಇದು ಭಾಳ ಒಳ್ಳೆಯದು ಸರ್. ಸಾಂಬಾರು ಮಾಡಲಿಕ್ಕೆ, ಪದಾರ್ಥ ಮಾಡಲಿಕ್ಕೆ ಇದನ್ನು ಬಳಸ್ತಾರೆ.
ಹಾಂ ಹಾಂ ಹಾಂ.
ನಮ್ಮನೆಗೆ ಮಾಡ್ತೀವಿ ನಾವು.
ನಾವು ಸಾಮಾನ್ಯ ಈ ಹಣ್ಣನ್ನ ನಾವು ವಿಶೇಷ ಹುಡುಕಿಯನ್ನು ತಿಂತಿದ್ವಿ
ನಾವು ನಾವು ಸರ್, ನಾವು ಚಿಕ್ಕ ಹುಡುಗರಿದ್ದಾಗ ಇವನ್ನೆಲ್ಲ ಈಗಲೂ ನಾವು ಬಿಡಲ್ಲ.
ಕಾಕೆ ಹಣ್ಣು ಅಂತಂದ್ರೆ.
ಈ ಹೊಲದಲ್ಲಿ ತೋಟದಲ್ಲಿ ಸಿಕ್ಕರೆ.
ಹ್ಮ್ ಹ್ಮ್ ಹ್ಮ್.
ಹಾಂ ಹೌದೌದು, ಅದು ನೋಡಿದ ತಕ್ಷಣ ನಮಗೆ ಬಾಲ್ಯದ ನೆನಪಾಗುತ್ತೆ.
ನೋಡಿ, ಅದ್ರ ರುಚಿನೇ ಬೇರೆ. ಹಾಂ ಅದು ನೋಡಿ, ಅದು ಅಡಿಕೆ
<laughs> ಹ್ಞೂ ಹ್ಞೂ ನೋಡ್ರಿ, ಅಷ್ಟು ಬೇರಿದ್ರು ಕೂಡ.
ಅಡಿಕೆ ಬೇರು ಬಿಟ್ಟಂಗೆ ಬಿಟ್ಟಿದೆ ನೋಡಿ. ಅದು ಎಷ್ಟಾದ್ರೂ ಈಗ. ಹೌದು, ಇದು ಪೂರ್ತಿ ಇದನ್ನ ಕಳೆ ಹೊಡೆದ್ರೆ ಈ ಬೇರು ಪೂರ್ತಿ ಕೊಳೆಯುತ್ತಲ್ಲೇ, ಅದಷ್ಟು ಕೂಡ ಅಲ್ಲಿ ಭೂಮಿಗೆ ಸೇರ್ಕೊಳ್ಳುತ್ತೆ.
ಹ್ಞೂ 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 ಎಸ್ ಎಸ್, ಭೂಮಿಗೆ ಸೇರ್ಕೊಳ್ಳುತ್ತೆ.
ಇದು ಮೇಗಡೆ ಬಿದ್ದಿದ್ದು ಮೇಗಡೆಗೆ ಅಲ್ಲೇ ಮಲ್ಚಿಂಗ್ ಆಗುತ್ತೆ.
ಸತ್ಯ. ಇವತ್ತು ನಾವು ಭೂಮಿಯನ್ನು, ಸಾಯಿಲನ್ನು ಸಂರಕ್ಷಣೆ ಮಾಡದೆ ಹೋದರೆ ಮುಂದಿನ ಪೀಳಿಗೆಗೆ ಬಹಳ ಸಂಕಷ್ಟ ಇದೆ ಮಾತ್ರ.
ಹೌದು, ಮಾಡದೆ ಹೋದರೆ ಮುಂದೆ ನಾವು ಹೌದು ಕಷ್ಟ ಕಷ್ಟ ಇದೆ, ಕಷ್ಟ ಇದೆ, ಕಷ್ಟನೇ ಇದೆ.
ಮಣ್ಣು ಜೀವಂತವಾಗಿ ಉಳಿಸ್ಕೋಬೇಕು.
ಹಾಂ ಹೌದೌದು, ಸತ್ ಮಣ್ಣಾಗುತ್ತೆ, ನಾವು ಸತ್ತೋಗ್ಬಿಡ್ತೇವೆ ಅಷ್ಟೇ.
ಸತ್ತಿರೋ ಮಣ್ಣು ತಗೊಂಡು ಏನು ಮಾಡ್ತೀರಿ ಸರ್? ಇವತ್ತು ಸರ್ ರಾಸಾಯನಿಕ ಗೊಬ್ಬರ ಬಳಸ್ತದಾರಲ್ಲ, ಅವರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ, ಈ ವರ್ಷ ಏನು ಗೊಬ್ಬರ ಹಾಕ್ತಾರೆ ಅದ್ರ ಎರಡರಷ್ಟು ಹಾಕ್ಬೇಕು ನೆಕ್ಸ್ಟ್ ಇಯರು, ಆಮೇಲೆ ಅದ್ರ ನೆಕ್ಸ್ಟ್ ಇಯರ್ ಹಿಂಗೆ ಮಾಡ್ತಾ ಮಾಡ್ತಾ ಹೋಗಿ ಕೊನೆಗೆ ಏನಾಗಿದೆ ಅಂದರೆ ಭೂಮಿಯಲ್ಲಿ ಎಲ್ಲ ಸತ್ವನು ಖಾಲಿಯಾಗಿ ಏನೂ ಇಲ್ಲ, ನಿಸ್ಸಾರ ಆಗಿ ಹೋಗ್ಬಿಡುತ್ತೆ.
ಹೌದೌದು, ಹಾಕ್ಲೇಬೇಕು ನೆಕ್ಸ್ಟ್ ಇಯರ್ ಹಾಕ್ಲೇಬೇಕು, ಅಲ್ಲಿ ಏನೂ ಆಗಲ್ಲ. ಹಾಂ ಹೌದು ಹೌದೌದು, ನಿಸ್ಸಾರ ಆಗೋಗುತ್ತೆ. ಹೌದು,
ಆ ರೀತಿ ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಜನಗಳಲ್ಲಿ ಒಂದು ಅವೇರ್ನೆಸ್ ಮೂಡಿಸ್ಬೇಕು.
ಹಾಂ ಹಾಂ ಬನ್ನಿ ಸರ್.
ಅದಕ್ಕೋಸ್ಕರ ನಾನು ಎಲ್ಲಿ ತೋಟಕ್ಕೆ ಹೋದರೂ, ಯಾವ ಭೇಟಿಗೆ ಹೋದರೂ ಸಾವಯವ ಕೃಷಿ ಮಾಡಿರಿ, ಮಣ್ಣನ್ನು ಸಂರಕ್ಷಣೆ ಮಾಡಿರಿ.
ಹಾಂ ಹೌದು, ಹ್ಞೂ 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 ಸಂರಕ್ಷಣೆ ಮಾಡಿ.
ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ವಂಶಕ್ಕೆ, ಬೇರೆಯವರಿಗೆಲ್ಲ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಒಳ್ಳೆ ಭೂಮಿನ ಬಿಟ್ಟೋಗೋಣ.
ಹೌದೌದು, ನಮಗೆ ಹೌದು, ಅವರಿಗೆ ಬಿಟ್ಟು ಸಾಕಾಯ್ತು, ಬೇರೆ ಬೇಡ.
ನಾವೇನು ಪ್ರಪಂಚಕ್ಕೆ ನಾವೇನು ದೊಡ್ಡ ಕಾಣಿಕೆ ಕೊಡೋದು ಬೇಡ, ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ವಿಷ ಕೊಡ್ದಂಗೆ
ಹೌದೌದು ಹೌದು, ಅವ್ರಿಗೊಂದು ಒಳ್ಳೆಯ ಇದನ್ನು ಕೊಟ್ಟೋಗೋಣ ಅಂತ. ಸರಿ,
ಸಾವಯವ ಪದ್ಧತಿಯಲ್ಲಿ ಆಹಾರವನ್ನು ಬೆಳ್ಕೊಂಡು
ಹೌದು
ಅಟ್ಲೀಸ್ಟ್ ನಾವು ದೊಡ್ಡದಾಗಿ ಬೆಳೆಯೋಕ್ಕಾದ್ರೂ ನಮ್ಗೆ ಮನೆ ಪೂರ್ತಕ್ಕಾದ್ರೂ ನಾವು ಬೆಳ್ಕೋಬೇಕು ಸರ್.
ಹೌದು. ನೋಡಿ, ಇದು ಅವರೇ ದ್ವಿದಳ ಧಾನ್ಯ ಅವರೇ.
ಹ್ಞೂ
ಇದಕ್ಕೆ ನಾವು ಏನೇನು ಹಾಕಿಲ್ಲ, ಇದು ಒಂದೇ ಬಳ್ಳಿ ಇದು.
ಹಾಂ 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 ಹಾಂ
ಇದು ನೋಡಿ ಎಷ್ಟು ಎಲ್ಲಿವರೆಗೂ ಹಬ್ಬಿದೆ ನೋಡಿ, ಒಂದು ಬಳ್ಳಿ ಇದು.
ಇದು ಒಂದೇ ಬಳ್ಳಿನೇ? ಓ ಹೋ ಹೋ, ಇಷ್ಟು ಹೆಚ್ಚು ಕಡಿಮೆ 10 ಅಡಿಗೂ ಜಾಸ್ತಿ ಜಾಗವನ್ನು ಆಕ್ರಮಿಸ್ಕೊಂಡಿದೆ.
ಹಾಂ ಹಾಂ ಅಡಿ ಜಾಗವರೆಗೂ ಆಕ್ರಮಿಸಿದೆ.
ಹಾಂ,
ಅದ್ರ ಬೇರೆ ಇರೋದು ಅಲ್ಲೇ ಅಲ್ಲಿದೆ.
ಇಲ್ಲಿಂದ ಇಲ್ಲಿಗೆ 9 ಅಡಿ, ಆ ಕಡೆಗೂ ಇನ್ನೂ 1 ಅಡಿ ಚಾಚ್ಕೊಂಡಿದೆ ನೋಡ್ರಿ.
ಹಾಂ ಜಾಸ್ತಿ ಇದೆ ಆ ಕಡೆಗೆ, ಅದು ಇದಕ್ಕೆ ಇದೆ.
ಇಲ್ಲಿಂದ ಆ ಕಡೆಗೆ ಒಂದು 15 ಅಡಿನೋ ಇದೆಯೇನಪ್ಪ.
15 ಅಡಿ ಇದೆ. ಹಾಂ
ತುಂಬ ಚೆನ್ನಾಗಿ. ಅಂದರೆ ಅದಕ್ಕೆ ಬೇಕಾದ ಪೋಷಕಾಂಶಗಳು ಇದರಲ್ಲಿ ಸಿಕ್ಕಿದಾವೆ, ಸಿಕ್ಕಿದ್ರಿಂದ ಅದು ಬೆಳೆದಿದೆ.
ಹಾಂ ಹಾಂ ಪೋಷಕಾಂಶಗಳು ಸಿಗೋದ್ರಿಂದ ಅದು ಚೆನ್ನಾಗಿದಾಗಿದೆ.
ಹ್ಞೂ
ಯಾವುದೇ ಇದು ಗೊಬ್ಬರ ಅಥವಾ ಇದನ್ನ ಬಿಟ್ಟರೆ, ಸಾವಯವ ಬಿಟ್ಟರೆ ನಾವು ಬೇರೆ ಏನು ಮಾಡಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ನೋಡಿ ಈಗ ಹೇಗೆ ಫಸಲು ಹೇಗಿದೆ ನೋಡಿ.
ಸರ್, ಇದು ಈಗ ಅವರೇ ಗಿಡ, ಅವರೇ ಕಾಯಿ ಅಲ್ವಾ?
ಹೌದು,
ಇದು ಏನು, ಇದು ವೈಟ್ ಆಗಿದೆಯಲ್ಲ, ಇದು ಏನು ರೀಸನ್ನು?
ವೈಟು ರೀಸನ್ ಅಂತಂದರೆ ಈ ಅವರೇ ಇದೆಯಲ್ಲ ಸರ್, ಅದು ಅವರಿಗೆ ಮೇಲೆ ನೀರು ಬೀಳಬಾರ್ದು.
ಹಾಂ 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 ಓ, ಇದಕ್ಕೆ ಅದ್ರ ಮೇಲೆ ನೀರು ಬಿದ್ದಿದ್ರಿಂದ ಹಿಂಗಾಗಿದೆ.
ಮಳೆ ನೀರಾಗ್ಬೋದು ಅಥವಾ ಇನ್ನೊಂದಾಗ್ಬೋದು. ಹಾಂ, ಇದು ಇದು ವಿಂಕ್ಲರ್ ನೀರು ಸಿಳಿಯುತ್ತಲ್ಲ, ಹಂಗಾಗಿ ಕಾಯಿ ಸೂಪರ್ ಇದೆ, ಒಂದೇ ಒಂದು ಉಳ್ಕ ಇಲ್ಲ, ಏನಿಲ್ಲ.
ವಿಂಕ್ಲರ್ದು ನೀರು ಬಿದ್ದು. ಹಾಂ ಹಾಂ ಹಾಂ
ಹಾಂ ಹಾಂ ನೋಡಿ ಚೆನ್ನಾಗಿದೆ, ಕಾಳು ಚೆನ್ನಾಗಿದೆ.
ಅಲ್ಲಲ್ಲ, ನೀವು ಕರೆಕ್ಟು ನೀವು ಹೇಳೋದು. ಹಾಂ ಹಾಂ ಕಾಳು ಚೆನ್ನಾಗಿದೆ.
ಹಾಂ, ಬಟ್ ಏನು ಅಂತಂದರೆ ಅದೇ ಈ ನೀರು ಬೀಳುತ್ತಲ್ಲ, ಈ ನೀರು ಬೀಳಂಗಿಲ್ವಂತೆ ಅವರಿಗೆ.
ಹಾಂ ಹಾಂ ಕರೆಕ್ಟ್. ಹ್ಞೂ ಇದಕ್ಕೆ ದ್ವಿದಳ ಧಾನ್ಯ ಅಂತಲ್ಲ, ಇದಕ್ಕೆ ಏನು ಗೊತ್ತಾ, ಮೇಜರಾಗಿ ಸೊಗಡು.
ಈ ದ್ವಿದಳ ಧಾನ್ಯಗಳು ಜಾಸ್ತಿ. ಹ್ಞೂ ಹ್ಞೂ ಹಾಂ, ಸೊಗಡು ಸೊಗಡು ಸೊಗಡು.
ಆ ಸೊಗಡು ಇದ್ದರೆ ಚಂದ.
ಹಾಂ ಹಾಂ, ಇದ್ರೆ ಚಂದ.
ಈಗ ಏನಾಗುತ್ತೆ, ನೀರು ಬಿದ್ದಾಗ ಸೊಗಡು ಹೊರ್ಟೋಗ್ಬಿಡುತ್ತೆ.
ಹಾಂ, ಸೊಗಡು ಹೋಗುತ್ತೆ ಅಲ್ಲ, ಅದು ವೈಟ್ ಆಗುತ್ತೆ.
ಹಾಂ, ಸರಿ.
ಇದು ಹಾಕಿರೋ ಉದ್ದೇಶ ಅಂದರೆ ಅದು ಎಲೆಗಳಿದೆ ಅಲ್ಲ, ಪೂರ ಅಲ್ಲೇ ಊದಿಬಿಟ್ಟು ದ್ವಿದಳ ಧಾನ್ಯದ್ದು ಅದು ಪೂರ್ತಿ ಮಲ್ಚಿಂಗ್ ಹಾಕಿ ಇದು ಗೊಬ್ಬರ ಆಗುತ್ತೆ.
ಹ್ಞೂ ಹಾಂ, ಹೌದೌದು. ಇದು ದ್ವಿದಳ ಧಾನ್ಯದ್ದು ಬೇರುಗಳಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾಗಳಿರ್ತದೆ.
ಬೇರುಗಳಲ್ಲಿ ಸಾರಜನಕದ ಗಂಟು ಎಲ್ಲ ಇರ್ತಾವಲ್ಲ, ಅವನ್ನ ತಿಂದು.
ಹಾಂ, ಸಾರಜನಕ ಸ್ಥಿರೀಕರಣಕ್ಕೆ ಭಾಳ ಹೆಲ್ಪ್ ಆಗ್ತದೆ.
ನೋಡಿ ಸರ್, ಇಲ್ಲಿ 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 ಇದು ಅದೇ ಥರ ಒಂದು ಒಂದು
ಹ್ಞೂ ಇಲ್ಲಿ ಕೂಡ ಇಲ್ಲಿ ಕೋಕೋ ಇದೆ, ಮತ್ತು ಈ ಕಡೆಗೆ ಜಾಯ್ಕಾಯಿ ಗಿಡ ಇದೆ.
ಕೋಕೋ ಜಾಯ್ಕಾಯಿ, ಕೋಕೋ ಜಾಯ್ಕಾಯಿ ಬಾಳೆ ಹಂಗೆ ಎಲ್ಲ ಒಂದೊಂದು ಕಡೆ ಒಂದೊಂದು ಕಡೆ ಕುರಿಯಾರ.
ಹಾಂ ಹಾಂ ಹಾಂ, ಸರಿ ಸರಿ. ಹ್ಞೂ ಓಕೆ. ಅಂದರೆ ಮನೆಗೆ ಆಗೋವಷ್ಟು ಅವರೆಕಾಯಿ ಆಗಿ ಸಾಕಷ್ಟು ಆಗ್ತದೆ ಬಿಡ್ರಿ.
ಹಾಂ, ಅವರೆಕಾಯಿ ಮನೆಗೆ ಆಗೋಷ್ಟು. ನೋಡಿ, ಯಾವ ಔಷಧಿ ಯಾವುದೇ ಸ್ಪ್ರೇ ಮಾಡಿಲ್ಲ, ಯಾವುದೇ ಒಂದು ಸ್ಪ್ರೇ ಮಾಡಿಲ್ಲ ನಾವು.
ಹ್ಞೂ ಹಾಂ, ಹೌದಾ?
ಔಷಧಿನೂ ಅಷ್ಟೇ, ಯಾವುದನ್ನು ಮುಟ್ಸಿಲ್ಲ ಅದಕ್ಕೆ.
ಓಕೆ ಓಕೆ. ಹ್ಞೂ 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 ನೋಡಿರಿ, ತುಂಬಾ ಅದ್ಭುತವಾಗಿದೆ ಬಿಡ್ರಿ.
ಹ್ಞೂ ಈ ಹಾಂ ಹಾಂ ಹ್ಞೂ ಮತ್ತೆ ಮನೆಗೆ ಹಳೆ ನಾವು ತಿನ್ನಕ್ಕೆ ಬೆಳಿತಕ್ಕ ಸಾಕು.
ನಿಮ್ಮ ಸರ್, ಈಗ ನಾನು ಹೇಳೋದು, ಈಗ ಇಷ್ಟು ಅವರೇ ಗಿಡ ಇದೆ, ನಾವು ಈ ಅವರೇ ಸೀಸನ್ ಮುಗಿಯೋವರೆಗೂ ಮುಗಿಯೋವರೆಗೂ ಸಾವಯವದ ರಾಸಾಯನಿಕ ಮುಕ್ತವಾದ ಪೌಷ್ಟಿಕಾಂಶ ಭರಿತವಾದ ಇಂಥ ಉತ್ತಮವಾದ ಆಹಾರ ತಿಂತೀವಿ ಅಂತೀವಲ್ಲ, ಅದೇ ನಮ್ಮದು ಹೆಮ್ಮೆ.
ಹಾಂ ಹೌದು, ಮುಗಿಯೋದಲ್ಲ ಇದು. ಹೌದು ಹೌದು, ಮುಕ್ತವಾದ ಆಹಾರ. ಹ್ಞೂ ಹಾಂ, ಅದೇ. ಹಾಂ ಹ್ಞೂ ಸರ್.
ಅದು ಬೇಕಾಗಿರೋದು ನಮಗೆ.
ಹ್ಞೂ ನೋಡಿ, ಅದು ಹೆಂಗೆ ಫಸ್ಲು ಹೇಗೆ ಹಿಡಿದಿದೆ, ಯಾವುದೇ ರಾಸಾಯನಿಕ ಔಷಧಿ ಹೊಡೆದಿಲ್ಲ.
ಹಾಂ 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 ಹಾಂ.
ಈ ಇದೆಲ್ಲ ಇದಾಗುತ್ತೆ ಅಂತಾರಲ್ಲ, ಈ ಹುಳ ಆಗ್ತವೆ ಅದು ಇದು ಅಂತಾರಲ್ಲ, ನೋಡಿ ಏನೇನು ಹೊಡೆದಿಲ್ಲ ಅದಕ್ಕೆ, ಏನೇನು ಹೊಡೆದಿಲ್ಲ.
ಮತ್ತೆ
ಒಂದು ಹುಳ, ಒಂದು ಇದು ಆಗಿಲ್ಲ ನೋಡಿ, ಎಲ್ಲ ಹೆಂಗಲ್ಲ
ಈಗ ಹುಳ ಆಗಲೇಬೇಕು, ಆಗಲಿಲ್ಲ ಅಂದರೆ ನೀವೇನು ಬೇರೆ ಏನು ಮಾಡಿದಿರಿ ಅದಕ್ಕೆ?
ಏನು ಮಾಡಿಲ್ಲ,
ಏನು ಮಾಡಿಲ್ಲ ಅಂದ್ರೆ ಹುಳ ಆಗಬೇಕಿತ್ತಲ್ಲ.
ಆಗಿಲ್ಲ.
ಅಲ್ಲ, ನನಗನ್ಸೋದು ಇದನ್ನ ಜೀವಾಮೃತ ಸ್ಪ್ರೇ ಮಾಡಿದ್ರ?
ಈಗೇನು ಜೀವಾಮೃತ ಸ್ಪ್ರೇ ಮಾಡಿಲ್ಲನಪ್ಪ, ಅದು ಏನು ಮಾಡಿದ್ರೆ ಗೊತ್ತಿಲ್ಲ. ಒಟ್ಟಿಗೆ ಏನು ಮಾಡಿದ್ರೆ ಅಂತ ಒಟ್ಟಿಗೆ ಔಷಧಿ, ರಾಸಾಯನಿಕ ಔಷಧಿ ಏನು ಮುಟ್ಟಿಲ್ಲ.
ಹಾಂ, ರಾಸಾಯನಿಕ ಹಾಕಿಲ್ಲ.
ಅದ್ರ ಮಧ್ಯೆ ಬೇರೆ ಏನೋ ಮಾಡಿರ್ಬೇಕು ಅಂತ ಕಾಣುತ್ತೆ.
ಹಾಂ, ನಾನು ಹೇಳೋದು ಇದು ದನಿಂದು ಗೋಮೂತ್ರ ಇರುತ್ತಲ್ಲ, ಅದನ್ನು ಸ್ಪ್ರೇ ಮಾಡಿರೂ ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹ್ಞೂ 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 ಹಾಂ ಹಾಂ, ಹೌದ್ರಾ?
ಹಾಂ,
ಹಂಗಾರೆ ಅವನೇನಾರು ಇದು ಈ ಬೇವಿನ ಇದು ಏನಾರ?
ನಾನು ಏನು ಅಂದ್ಕೊಂಡೆ ಅಂದರೆ, ಈ ವೈಟ್ ವೈಟ್ ಕಂಡದ್ದಕ್ಕೆ ಎಲ್ಲಿ ಇವರು DDT powder ಎಲ್ಲ ಹೋಗು ಹಾಕ್ಬಿಟ್ರು ಅಂದ್ಕೊಂಡೆ.
ಹಾಂ ಹಾಂ, <laughs> ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಹಾಕಿಲ್ಲ. ಅದು ಗೊತ್ತಾಗತ್ತೆ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ, ಈಟಿ ಗೀಟಿ ಏನಿಲ್ಲ. ಅದೇ ಈ ನಮ್ಮ ದನಗಳೇ ಇಲ್ಲಿ ಬಂದು ಸ್ವಲ್ಪ ಇಲ್ಲಿ ಇಲ್ಲಿ ಹಾಳು ಮಾಡಿದಾವೆ.
ಹಾಂ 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 ಹಾಂ.
ಹ್ಞೂ
ಇರಲಿ, ಚೆನ್ನಾಗಿದೆ, ಒಳ್ಳೆ ಪ್ರಯತ್ನದಲ್ಲಿದ್ದೀರಿ.
ಹ್ಞೂ ಸರ್. ಹ್ಞೂ
ಈ ರೀತಿ ನೀವು ನಮ್ಮ
ಹೌದು.
ರೈತರು, ಅಕ್ಕಪಕ್ಕದವರು, ನೆರೆಹೊರೆಯವ್ರನ್ನ ಸಾವಯವಕ್ಕೆ ಕನ್ವರ್ಟ್ ಮಾಡಿ ಎಷ್ಟಾಗುತ್ತಷ್ಟು ನಾವು ಮಾಡೋಣ.
ಹಾಂ ಹಾಂ, ಇಲ್ಲ ನಾವು
ನಾವು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನಾದ್ರು ಸಣ್ಣದಾದರೂ ಒಳ್ಳೆ ಕೆಲಸ ಮಾಡಬೇಕಲ್ಲ ಸರ್.
ಹೌದು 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 ಹೌದು.
ಅದಕ್ಕೋಸ್ಕರ ನಾನು ಎಲ್ಲಿ ಈಗ ತೋಟಕ್ಕೆ, ನಾನು ನಮ್ಮ ತಂದೆಯವರು ಆದರ್ಶ ಕೃಷಿಕರು, ಅವ್ರ ಹೊಟ್ಟೆ ಒಳಗೆ ಹುಟ್ಟಿ ನಾವು ಕೃಷಿಯನ್ನು ಮರ್ತು ಬಿಟ್ಟಿದ್ವಿ.
ಹಾಂ ಹೌದು, ಮರ್ತು ಬಿಟ್ಟಿದ್ವಿ, ಮರ್ತು ಬಿಡ್ತಾರೆ.
ಅದಕ್ಕೋಸ್ಕರವ ಈಗಲಾರು ನಾನು ಒಂಚೂರು ಎಲ್ಲೆಲ್ಲಿ ಹೋಗ್ತೀವೋ ಬರ್ತೀವೋ ಅಲ್ಲಿ ಒಂದು ಸ್ವಲ್ಪ ವಿಸಿಟ್ ಮಾಡಿ ಈ ರೀತಿ ಪರಿವರ್ತನೆ ಮಾಡುವಂಥ ಒಂದು ಸಣ್ಣ ಪ್ರಯತ್ನ.
ಹೌದು. ಹಾಂ ಹಾಂ, ಹೌದೌದು. ಈ ಥರ ಒಂದು ಪ್ರಯತ್ನ ಮಾಡಲೇಬೇಕು ಸರ್, ಅವ್ರು ಪ್ರತಿಯೊಬ್ಬರು ಮಾಡಲೇಬೇಕು, ನಾವೊಬ್ಬರು ಆಗೋದಲ್ಲ, ಜನ್ರೇಷನ್ಗೆ ಅವ್ರಿಗೆ ಅನುಕೂಲ ಆಗಲಿ, ಒಳ್ಳೇದು ಮಾಡಲೇಬೇಕು.
ಹಾಂ, ಯಾಕೆಂದರೆ ಮುಂದಿನ ಜನ್ರೇಷನ್ಗೆ ನಾವು ಸ್ವಲ್ಪನಾರು ಒಳ್ಳೆಯದು ಉಳಿಸ್ಬೇಕು ಅಂದರೆ, ಹಾಗಾಗಿ ಹ್ಞೂ ಖಂಡಿತ ಖಂಡಿತ.
ನಾವು ಮಾಡೋ ಅಳಿಲು ಅಂತ ತಿಳ್ಕೊಬೇಕು ಇದನ್ನ. ಹೇಳ್ಬೇಕು, ಅವ್ರು ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಏನೇ ಭಾಳ ಖುಷಿ ಆಯಿತು ಸರ್. ಇಲ್ಲೇ ನಿಮ್ಮ ತೋಟ, ತೋಟದ ಕೆಳಗೇನೆ ಹಳ್ಳ.
ಹ್ಞೂ ಹಳ್ಳ.
ನಿಮಗೆ ನೋಡ್ರಿ ಎಷ್ಟು ಸಮೃದ್ಧಿಯಾದ ಜಾಗದಾಗ ಇದ್ದೀರಿ ಅಂದರೆ, ಇಲ್ಲೇನು ಬೋರ್ ಫೇಲ್ ಆತಂದ್ರೆ ಹಳ್ಳದ ನೀರು ಇರುತ್ತೆ.
ಹ್ಞೂ ಸರ್. ಹಾಂ, ಹಳ್ಳದ ನೀರು ಮಾಡ್ಕೊತೀವಿ.
<laughs> ಅಲ್ಲಿ ಬೋರ್ ಫೇಲ್ ಆಗಕ್ಕೆ ಚಾನ್ಸ ಇಲ್ವಲ್ಲ.
ಇಲ್ಲ ಇಲ್ಲ, ಬೋರ್ ಫೇಲ್ ಆಗಲ್ಲ ಈಗ. ಈಗ ನಮ್ಮದು.
ಆದರೆ ನಿಮ್ಮ ಬೋರ್ ನೀರಿಗಿಂತ ನೀವು ತೋಟಕ್ಕೆ ಹಳ್ಳದ ನೀರನ್ನು ಹೊಡೆದು ತೋಟಕ್ಕೆ ಸಪ್ಲೈ ಕೊಟ್ಟರೆ ಭಾಳ ಒಳ್ಳೆಯದು.
ಹ್ಞೂ ಹಾಂ ಹಾಂ ಹಾಂ
ಅದು ಜೀವಂತ ನೀರು.
ಹೌದೌದು. ಹ್ಞೂ ಸರ್, ನೋಡಿ, ಇದೇ ಇಲ್ಲಿಗೆ TC ಇಟ್ಟಿದ್ದು.
ಹಾಂ ಹಾಂ
ಇದು ಎರಡು ಎರಡು ಇಬ್ಬರಿಗೆ, ನಮಗೂ ಪ್ಲಸ್ ಪಕ್ಕ ತೋಟದಾರೆ ಇಬ್ಬರಿಗೆ.
ಹಾಂ ಹ್ಞೂ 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 ಹ್ಞೂ
ಅವ್ರದ್ದೇನು ಜಾಸ್ತಿ ಇಲ್ಲ, ಅವ್ರದ್ದೆಲ್ಲ ಸೇರಿ ಒಂದು ಕಾಲು ಎಕರೆನೇ ಬರುತ್ತೆ ಅಷ್ಟೇ. ಅವ್ರದ್ದೇನೆಲ್ಲ ಬೇರೆ, ಅವರವೆಲ್ಲ ಬೇರೆ ಬೇರೆ ಇದಾವಲ್ಲಿ.
ಹಾಂ ಹಾಂ ಹ್ಞೂ
ನಮಗೆ ಅವ್ರಿಗೊಂದು ನಮಗೊಂದು ಅಷ್ಟೇ. ಇಲ್ಲಿ ಮುಂದಕ್ಕೆ ಇನ್ಯಾವೂ ಇಲ್ಲ.
ಯಾರೂ ಇಲ್ಲ ಬಿಡ್ರಿ, ಒಳ್ಳೇದಾಯ್ತು. ಎರಡು ತೋಟಕ್ಕೆ ಒಂದು TC.
ಹಾಂ, ಎರಡು ತೋಟ TC.
ಹ್ಞೂ ಏನೇ ಭಾಳ ಖುಷಿ ಆಯಿತು ಸರ್.
ಹಾಂ,
ಇನ್ನೊಮ್ಮೆ ಒಂದೊಂದು ವರ್ಷ ಬಿಟ್ಟು ಬರ್ತೀನಿ, ಅವಾಗ ಒಂದ್ಸರಿ ನೋಡೋಣ.
ಆಯಿತು, ಬನ್ನಿ. ಹ್ಞೂ,
ಅಡಿಕೆ ಎಲ್ಲ ಚೆನ್ನಾಗಿ ಬಂದಿರುತ್ತೆ ಅವಾಗ.
ನೀವು ಮುಂದಿನ ವರ್ಷಕ್ಕೆ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಮುಂದಿನ ವರ್ಷಕ್ಕೆ ಬರೋ ಅಷ್ಟೊತ್ತಿಗೆ ನಾವು ನಮ್ಮ ಅದೇನೋ ಚೇಂಜಸ್ ನೀವು ನೋಡ್ತೀರಿ ಖಂಡಿತ.
ಏಯ್ ಇಲ್ಲ, ಮಾಡೇ ಮಾಡ್ತೀರಿ, ಮಾಡೇ ಮಾಡ್ತೀರಿ.
ಹ್ಞೂ,
ಆ ಭರವಸೆ ನಂಬಿಕೆ ನಮಗೂ ಇದೆ. ಯಾಕೆಂದರೆ ಮಾಡಬೇಕು ಅಂತ ನೀವು ಪಣ ತೊಟ್ಟು ಹೊರಟಿರೋರು.
ಹೌದೌದೌದು, ಹಣ ಕೊಟ್ಟಿದ್ದೀವಿ.
<laughs> ಯಾಕೆಂದರೆ ಇವೆಲ್ಲ ಮಿಶ್ರ ಬೆಳೆ ಬೆಳ್ಕೊಂಡು ತೋಟವನ್ನು ಒಳ್ಳೆ AC ಕಂಡೀಷನ್ನಲ್ಲಿ ಇಟ್ಕೊಂಡು ಅಡಿಕೆಗೆ ಒಳ್ಳೆ ಸಮೃದ್ಧ ವಾತಾವರಣ ಕಲ್ಪಿಸ್ಕೊಟ್ಟಿದ್ದೀರಿ.
ಹೌದು. ಹಾಂ, ವಾತಾವರಣ. ಹ್ಞೂ.